ಸಂಜೆ ಈಗ ಆರು ಮುಕ್ಕಾಲಿಗೆ ಏಳು ಆರು ಗಂಟೆಗೇನೋ ಫಸಿನೋ ಇದೆ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಮಕ್ಕೊಂಡಿದ್ದೀವಿ. ನೋಡಿದ್ರೆ ಏಳು ಗಂಟೆ ಆಗ್ಬಿಟ್ಟದೆ. ಅವ್ನು ಬೇರೆ ಎರಡು ಮೂರು ಸಲ ಫೋನ್ ಮಾಡೋಣ, ಅವರು ಪಿಕಪ್ ಮಾಡ್ತಾರೆ ಅಂತ ಹೇಳಿದರು. ಅವ್ರು ಫೋನ್ ಮಾಡೋಣ ಚೆನ್ನಾಗಿ ನಿದ್ದೆ ಹೊಡೆದ್ಬಿಟ್ಟಿದ್ದೀವಿ. ಈಗ ಎದ್ದು ಫೋನ್ ಮಾಡಿದ್ವಿ, ಬರ್ತೀವಿ ರೀ ಸರ್ ಅಂತ ಹೇಳಿದ್ದೀನಿ. ಮತ್ತು ಈ ಗಾಡಿ ಪರಿಸ್ಥಿತಿ ನೋಡಿದ್ರು, ನಾನು ಇದೆಲ್ಲ ಸ್ಟಿಕ್ಕರಿಂಗ್ ಅಂದ್ಕೊಂಡಿದ್ದೆ, ಇದನ್ನ ನೋಡಿದ್ರೆ ಉಪ್ಪು ನೀರು ಮೋಸ್ಟ್ಲಿ ಬೀಚ್ ಒಳಗಡೆ ಬಿಸಾಕ್ಬಿಟ್ಟಿದ್ರೆ ಏನೋ ಗೊತ್ತಿಲ್ಲ. ಇದು ರೂಮಿಂದ ಈ ಇಲ್ಲಿಂದ ಒಂದು ಚೂ ಒಂದು ಒಂದು ಅರ್ಧ ಕಿಲೋಮೀಟ್ರು ಹಿಂಗೋದ್ರೆ ಬರೀ ಇಲ್ಲೆಲ್ಲ ರೂಮ್ಗಳೇ, ಮನೆಗಳು ಮಾತ್ರ ಸಖತ್ತಾಗಿದೆ. ಎಲ್ಲ ಒಂದು ಒಂದು ಹಳ್ಳಿಗೆ ಬಂದಂಗೆ. ಏನಿದ್ರು ಗೋವಾ ಗೋವಾನೇ. ಮಳೆ ಬೇರೆ ಬರಂಗಾಗೈತೆ. ಒಂದು ಗಾಡಿ ಇಲ್ಲೇ ಲಾಸ್ಟ್ ಟೈಮು ಇವರು ಬಂದಾಗ ಈ ಬಿಲ್ಡಿಂಗಲ್ಲಿ ಮಾಡಿದ್ರಂತೆ. ಬನ್ನಿ ಹೋಗೋಣ, ಸೀದಾ ಹೋಗಿ ಬೋಟಲ್ಲಿ ಸಿಗ್ತೀನಿ. ಬಸ್ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮವರೆಲ್ಲ ಹಿಂದ್ಗಡೆ ಇದ್ದಾರೆ. ಇನ್ನೂ ಸುಮಾರು ಜನ ಪಿಕಪ್ ಮಾಡ್ಕೊಂಡು ಹೋಗೋದು ಇಲ್ಲಿಂದ. ಎಷ್ಟು ರಶ್ ಇದೆ, ಬರೀ ಬಾರ್ಗಳೇ ಇದೆ, ರೋಡುದ್ದಕ್ಕೂ ಬಾರೇ, ಒಂದೊಂದು ಮನೆಗೆ ಒಂದೊಂದು ಬಾರ್ ಐತೆ. ಫೈನಲಿ ಕರ್ಕೊಬಂದು ಬಿಟ್ಟಾಗರು. ಇಲ್ಲಿ ನೋಡಿದ್ದು ಗೋವಾ ಬ್ರಿಡ್ಜು ಎಷ್ಟು ದೊಡ್ಡದಿದೆ ಗೊತ್ತಾ, ಸಿಕ್ಕಾಪಟ್ಟೆ ದೊಡ್ಡದು. ಬೆಳಗ್ಗೆ ಹೇಳ್ಬೇಕಂತ ಬಂದಿದ್ದೆ ಹಿಂಗೇನೆ, ತಿರ್ಗಾ ಇವ್ನು ಊರೆಲ್ಲ ಸುತ್ತಾಡ್ಕೊಂಡು ಹಿಂಗೆ ಕರ್ಕೊಂಬಂದ. ಇಲ್ಲಿಂದ ಅವರು ಏಜೆಂಟ್ ಅವ್ರು ಕರ್ಕೊಂಡು ಹೋಗ್ತಾರೆ ಈ ಕಡೆ ಎಲ್ಲ ಹೋಗ್ಬೇಕಂದ್ರೆ. ಇಲ್ಲೆಲ್ಲೂ ಪಾರ್ಕಿಂಗ್ ಜಾಗ ಇಲ್ಲ ಅಂತ ಅರ್ಧ ಕಿಲೋಮೀಟರ್ ಹಿಂದೆನೆ ನಿಲ್ಲಿಸ್ಬಿಟ್ಟ. ಅಲ್ಲಿಂದ ನಡ್ಕೊ ಬಂದ್ವಿ. ನಡ್ಕೊ ಬಂದು ಇಲ್ಲಿ ಟೋಕನ್ಗಳು ತಗೋಬೇಕಿತ್ತು. ಅದೇ ಒಳಗಡೆ ಫುಡ್ಡು ಮತ್ತೆ ಇದೆಲ್ಲ ಫ್ರೀ ಅಂತ ಹೇಳ್ತಿದ್ದ. ಎಲ್ಲ ಫ್ರೀನೇ ಫುಡ್ಡು ಮತ್ತೆ ಆ ಡ್ರಿಂಕ್ಸು, ಎರಡು ಆ ಡ್ರಿಂಕ್ಸ್ ಟಿಕೆಟ್ ಕೊಡ್ತಾನೆ, ಒಂದು ಸ್ನ್ಯಾಕ್ಸ್ದು ಮತ್ತೆ ಒಂದು ಊಟ, ಊಟ ಅನ್ಲಿಮಿಟೆಡು, ಮಿಕ್ಕಿದ್ದೆಲ್ಲ ಲಿಮಿಟೆಡೇ. ಇಲ್ಲಿ ಮಾತ್ರ ಸಖತ್ತಾಗಿತ್ತು. ನನ್ನ ಲೈಫಲ್ಲಿ ಇದೇ ಫಸ್ಟ್ ನಾನು ಇದ್ರಲ್ಲಿ ಹತ್ತಾ ಇರೋದು ಬೋಟಲ್ಲಿ, ಯಾವತ್ತೂ ಬಂದಿಲ್ಲ. ಆ ಚಿಕ್ಕ ಬೋಟಲ್ಲೇ ತೆಪ್ ತೆಪ್ಪದಲ್ಲಿ ಹೋಗಿದ್ದೀನಿ, ಅದು ಬಿಟ್ಟರೆ ಬೋಟಲ್ಲೆಲ್ಲ ಇದೇ ಫಸ್ಟ್ ಬರ್ತಾ ಇರೋದು. ಬನ್ನಿ ನೋಡೋಣ ಒಳಗಡೆ ಇನ್ನು ಏನೇನಿದೆ, ಹೆಂಗಿದೆ. ವಾವ್, ಸಖತ್ತಾಗಿದೆ ನೋಡಿ ಗುರು ಇದು. ಯಪ್ಪ, ನೋಡ್ತಿದ್ರೇನೆ ಏನೊಂಥರ ಖುಷಿ ತಡಿಯೋಕ್ಕಾಯ್ತಾ ಇಲ್ಲ.
ಕೆಳಗಡೆ ಕೆಳಗಡೆ ಹೋಗ್ಬೋದಿತ್ತು, ಬಟ್ ಅಲ್ಲಿ ಅಷ್ಟೊಂದು ಫುಲ್ ನಾವು ಎಲ್ಲ ಸ್ವಲ್ಪ ಹಿಂದೆನೇ ಇದ್ವಲ್ಲ, ನಮ್ಮ ಹಿಂದೆನೇ ಬಿಟ್ಬಿಟ್ರು. ಅದಕ್ಕೆ ನಾವು ಮೇಲ್ಗಡೆ ಬಂದ್ವಿ ಫಸ್ಟ್ ಫ್ಲೋರಲ್ಲಿ. ನೋಡಿ ಗೋವಾ ಬ್ರಿಡ್ಜ್ ಅಂತ ಹೇಳಿದ್ನಲ್ಲ, ಇದೇನೆ ಇಲ್ಲಿ ಕಾಣಿಸ್ತೈತಲ್ಲ, ಇದೇನೆ ಗೋವಾ ಬ್ರಿಡ್ಜು. ಅದ್ರ ಬೆಳಕಲ್ಲಿ ಕಾಣಿಸ್ತಾ ಇಲ್ಲ. ಮಾರ್ನಿಂಗು ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೆ ನೋಡಿ, ಅದೇ ಬ್ರಿಡ್ಜೇ ಅದು. ಬನ್ನಿ, ಇನ್ನು ಡ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ, ಡ್ಯಾನ್ಸ್ ನೋಡೋಣ. ನಾವು ಹೋಗಿ ಡ್ಯಾನ್ಸ್ ಮಾಡ್ಬೋದು ಅಂತ ಹೇಳೋರೆ, ನೋಡೋಣ ಹೆಂಗೆ. ಕನ್ನಡ ಸಾಂಗ್ ಹಾಕಿದ್ರೆ ಹೋಗ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ನೋಡೋಣ ಯಾವ್ದಾವ್ದು ಹಾಕ್ತಾರೆ. ಸೀಟೆಲ್ಲ ಹುಡುಕ್ತಾ ಇದೀವಿ. ಇನ್ನೇನು ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿದ ತಕ್ಷಣ ಅವ್ರದ್ದೇ ಫಸ್ಟು ಸಾಂಗ್ ಹಾಕೋದು ಅವ್ರದ್ದೇ ಅಂತೆ. ಗೋವಾ ಲ್ಯಾಂಗ್ವೇಜ್ ಇದು ಯಾವ ಲ್ಯಾಂಗ್ವೇಜು ನನಗಂತೂ ಅರ್ಥ ಆಗ್ತಾ ಇಲ್ಲ. ಕೇಳೋಕ್ಕೆ ಚೆನ್ನಾಗಿದೆ ಅಂತ ವಿಡಿಯೋ ಮಾಡ್ಕೊಂಡೆ. ಅದು ಕೇಳೋಕ್ಕೇನೋ ಒಂಥರ ಇಂಟ್ರೆಸ್ಟ್ ಬರ್ತೈತೆ ಇದು. ನೀವು ಒಂದ್ಸಲ ಫುಲ್ ಕೇಳಿ ಇದು. ನೆಕ್ಸ್ಟ್ ಇನ್ಯಾವ ಯಾವ ಹಾಕ್ತಾರೋ ನೋಡೋಣ ಹಿಂಗೆ. ನೋಡಿ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, ಇದೇನೆ ಬಿಗ್ ಡ್ಯಾಡಿ. ಈ ಗೋವಾಗೆ ದೊಡ್ಡ ಕಸಿನೋ ಅಂದರೆ ಇದೇನೆ. ಅದು ಸಖತ್ತಾಗಿತ್ತು, ಆದರೆ ಬಟ್ ನಮ್ಮ ಬಡ್ಜೆಟ್ಗೆ ಇದೊಂದೇ ಬರ್ತಾ ಇದ್ದಿದ್ದು. ನಾವು ಕಮ್ಮಿ ಬಡ್ಜೆಟ್ ಇಟ್ಕೊಂಡೋಗಿದ್ವಿ. ಹಿಂಗೆ ಜ್ಯೂಸ್ ಕೌಂಟ್ರ್ ಹತ್ರ ಹೋಗಿದ್ದೆ. ಏನಪ್ಪ ಇಷ್ಟೊಂದು ಜೋರಾಗಿ ಕೂಗಾಡ್ತಾ ಇದ್ದಾರೆ ಅಂತಂದರೆ ನೋಡಿದ್ರೆ ಬೆಳ್ಳಿ ಡ್ಯಾನ್ಸ್ ಆಡ್ತಾರಂತೆ. ಬನ್ನಿ ಬೆಳ್ಳಿ ಡ್ಯಾನ್ಸ್ ನೋಡೋಣ, ಯಾವತ್ತೂ ನೋಡಿಲ್ಲ, ನೋಡೋಣ. ನಾನು ಆವಾಗಲೇ ಒಂದ್ಸಲಿ ಹೋಗಿ ಹೇಳ್ದೆ ಅವ್ನು ಕನ್ನಡ ಸಾಂಗ್ ಹಾಕೋ ಮಾರಾಯ ಅಂತ. ಇನ್ನೊಂದ್ಸಲಿ ಹೋಗ್ತೀನಿ ಅಲ್ಲಿಗೆ. ಹಾಕೋ ತನಕ ಬಿಡೋಲ್ಲ ಅವರಿಗೆ. ಹಾಕಿ ಕನ್ನಡ ಸಾಂಗ್ ಒಂದೆರಡು ಸ್ಟೆಪ್ ಹಾಕ್ಲೇಬೇಕು ಇವತ್ತು, ನೋಡೇ ಬಿಡೋಣ. ನೋಡಿ ಬೆಳ್ಳಿ ಡ್ಯಾನ್ಸಲ್ಲಿ ಮುಂದ್ಗಡೆ ನಿಂತಿರೋರು ಎಲ್ಲರೂ ಓಡಿಸ್ತಾನೆ, ಎಲ್ಲೂ ಮೇಲ್ಗಡೆ ಸ್ಟೇಜ್ ಮೇಲೆ ಹತ್ಬಿಡ್ತಾನೆ ಅಂತ ಎಲ್ಲರಿಗೂ ಓಡಿಸ್ತವ್ರೆ. ನನ್ನ ಮಕ್ಕಳು ಕನ್ನಡ ಸಾಂಗ್ ಹಾಕೋಕ್ಕೆ ಅಳ್ತಾರೆ ಗುರು, ಹಾಕು ಹಾಕು ಅಂತ ಅವಾಗಿಂದ ಕೇಳ್ಕತ್ತೆ, ಇನ್ನು ಹಾಕಂಗೆ ಇಲ್ಲ. ಬಿಡೋದಂತೂ ಇಲ್ಲ ಇವತ್ತು ಇವ್ರಿಗೆ. ಬಿಡೋ ಹಾಕೋ ತನಕ ನಾನು ಬಿಡೋದೇ ಇಲ್ಲ, ಹೋಗಿ ನಿಂತ್ಕೊತೀನಿ ಹಾಕು ಹಾಕು ಅಂತ. ಏನಾದ್ರೂ ಆಗ್ಬಿಡ್ಲಿ ಇವತ್ತು.
Stage ಮೇಲೆ ಬಂದು ಹಿಂಗೆ ರೋದನೆ ಕೊಟ್ಟಿದ್ದೀವಿ ನಾನು ನಮ್ಮ ಹುಡುಗ ಅವನಿಗೆ. ನಿಂತು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ವಿ. ಹಾಕು ಹಾಕು ಅಲ್ಲೇ ಐತೆ ನೋಡಿ ಹಾಕು, ಇನ್ನೊಂದು ಸ್ವಲ್ಪ ಹೊತ್ತು ಏನೋ ಇದ್ದಿದ್ರೆ ತಾಳ್ರಪ್ಪ ನೀವೇ ಹಾಕೊಳ್ರೇನೋ ನಾನು ಆ ಥರ ರೋದನೆ ಪಟ್ಟಾಕ್ಬಿಟ್ಟಿದ್ದೀವಿ. ಹಂಗೂ ಯೋಚನೆ ಮಾಡ್ತಾನೆ ನನ್ನ ಮಕ್ಳು ಹೋಗಲ್ಲ ಏನಿಲ್ಲ, ಹಾಕಿ ಒಂದು ಸಾಂಗ್ ಹಾಕಿ ಬಿಟ್ಬಿಡೋಣ ಇವ್ರಿಗೆ ಅಂತ ಹೇಳ್ಬಿಟ್ಟು ಕೆಳಗ್ತಾನೆ. ಇವಾಗ ಹುಡುಕ್ತಾವನೆ, ಅಲ್ಲೇ ಐತೆ ಕನ್ನಡ, ಅಲ್ಲೇ ಕನ್ನಡ ಅಂತ ಅಲ್ಲೇ ಐತೆ, ಆದರೂ ಹಾಕಂಗಿಲ್ಲ. ಅಲ್ಲೇ ಹುಡುಕ್ತಾವನೆ, ಹುಡುಕ್ತಾನೆ, ಹಿಂದಿ ಹಾಕ್ತಾನೆ. ತಿರ್ಗಾ ನಾವೇ ಇದು ಮಾಡಿ ಅಲ್ಲೈತೆ ನೋಡು ಅಲ್ಲೈತೆ ನೋಡು ಹಾಕು ಹಾಕು ಅಂತ ಹಾಕ್ಸೇ ಬಿಟ್ವಿ ಅದನ್ನ. ಅವ್ನ ಪಾಡ್ಗೆ ಅವ್ನು ಇನ್ನೊಂದು ಸಾಂಗ್ ಹಾಕೋನೇನೋ, ಇವನು ಹೋಗ್ಬಿಟ್ಟು ಚೇಂಜೇ ಮಾಡಿಸ್ಬಿಟ್ಟ. ತಿರ್ಗಾ ತಿರ್ಗಾ ಹಿಂದಿ ಸುರಾಜ್ ಕನ್ನಡ ಇನ್ನೇನು ಸಾಕು ಬಿಡು ಅಂದ್ಬಿಟ್ಟು ಇನ್ನೇನು ಹೊರಟ್ವಿ ನಾವು ಇಲ್ಲಿಂದ. ಮುಗೀತು, ಟೈಮ್ ಬೇರೆ ಆಗಿತ್ತು, ಹನ್ನೊಂದು ಹನ್ನೊಂದು ಕಾಲೇನೋ ಆಗಿತ್ತು. ಓಡಿಸ್ತಾನೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ. ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗೋಯ್ತು, ಫುಲ್ ಟೈರ್ಡ್ ಆಗಿಬಿಟ್ಟಿದ್ದೀವಿ. ಇನ್ನು ಬನ್ನಿ ಸೀದಾ ಹೋಗೋಣ, ಎಲ್ಲರೂ ಹೋಗ್ತಾ ಇದ್ದಾರೆ, ನಾವೇ ಅವ್ನು ಹಾಕ್ತಾವನೆ ಇನ್ನು ಕುಣಿತಾ ಇದ್ವಿ. ನೀನು ಅವನು ಇನ್ನೂ ಕ್ಲೋಸ್ ಮಾಡ್ತಾನೆ, ಟೈಮ್ ಬೇರೆ ಆಯಿತು, ಹನ್ನೊಂದು ಮುಕ್ಕಾಲಾಗೋಯ್ತು. ಬನ್ನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.